Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಧನುರ್ಮಾಸದ ಶುಕ್ರವಾರದ ದಿನ ರಾತ್ರಿ ನಮಗೆ ಪಂಚಮಿ ತಿಥಿ ಬಂದಿದೆ ಸ್ನೇಹಿತರೆ. ಅಂದರೆ ಹನ್ನೊಂದು ಗಂಟೆ ಮೇಲೆ ಬಂದಿರೋದ್ರಿಂದ ವಾರಾಹಿ ದೇವಿ ಬಂದು ರಾತ್ರಿ ದೇವತೆ. ನಾಲ್ಕನೇ ತಾರೀಕು ನಮಗೆ ರಾತ್ರಿ ಹತ್ತು ಒಂದರವರೆಗೂ ಇರೋದ್ರಿಂದ ಈ ಪರಿಹಾರವನ್ನು ನೀವು ತಪ್ಪದೇ ಮಾಡ್ಕೊಳ್ಬಹುದು. ಯಾಕಂದರೆ ಎರಡು ದಿನ ಬರುತ್ತೆ ರಾತ್ರಿ ದೇವತೆ. ಆ ತಾಯಿಯನ್ನು ನಾವು ಏನು ಮಾಡದೇ ಇದ್ದರೂ ಕೂಡ ಈ ಮಂತ್ರ ಜಪ ಮಾಡಿದ್ರೆ ಸಾಕು, ನಮ್ಮ ಕೋರಿಕೆಗಳು ನಮ್ಮ ಕೆಲಸಗಳು ನಿಂತ ಜಾಗದಲ್ಲೇ ಆ ತಾಯಿ ನೆರವೇರಿಸ್ಕೊಡ್ತಾರೆ. ಈ ಪರಿಹಾರಗಳನ್ನು ಸಾಕಷ್ಟು ಜನ ಮಾಡ್ಕೊಂಡಿದ್ದಾರೆ. ಏಕೆಂದರೆ ಗುಪ್ತ ವಾರಾಹಿ ದೇವಿ ಅಂತ ಕೂಡ ಆ ತಾಯಿಯನ್ನು ಕರೆಯೋದ್ರಿಂದ ಗುಪ್ತವಾಗೂ ಕೂಡ ಆ ತಾಯಿಯನ್ನು ಪೂಜೆಯನ್ನು ಮಾಡ್ತಾರೆ. ಯಾರಿಗೆ ಈ ಫಾರ್ಮಿಂಗ್ ಮಾಡ್ತಾ ಇರ್ತಾರೆ ನೋಡಿ, ತೋಟಗಳು ಮಾಡ್ತಾ ಇರುವಂಥವರು, ಅವ್ರಿಗೆ ವ್ಯಾಪಾರ ಸರಿಯಾಗಿ ಆಗ್ತಾ ಇರೋದಿಲ್ಲ. ಹಾಗೆ ನಾವು ಬೆಳೀತಾ ಇರುವಂಥ ಬೆಳೆಗಳು ಸರಿಯಾಗಿ ಬರ್ತಾ ಇಲ್ಲ. ಈ ರೀತಿ ಏನಾದರೂ ನಿಮಗೆ ತೊಂದರೆಗಳು ಪಡ್ತಾ ಇದ್ದರೂ ಕೂಡ ಆ ತಾಯಿಯ ಫೋಟೋವನ್ನು ನಿಮ್ಮ ತೋಟದಲ್ಲಿ ಅಂದರೆ ನಿಮ್ಮ ಜಮೀನಿನಲ್ಲಿ ಕೂಡ ಇಟ್ಟು ಪೂಜೆಯನ್ನು ಮಾಡಬಹುದು. ಅದಕ್ಕೂ ಮುಂಚೆ ಒಬ್ಬರು ಕಮೆಂಟ್ ಓದೋಣ. ರಘು ಅಂತಂದ್ಬಿಟ್ಟು, ವಾರಾಹಿ ತಾಯಿಯ ವಜ್ರಘೋಷಂ ಪಠಣೆಯಿಂದ ನನ್ನ ಸ್ನೇಹಿತನ ಹೆಂಡತಿಯ ಆರೋಗ್ಯದಲ್ಲಿ ಚೇತರಿಕೆ ಆಗುತ್ತಿದೆಯಂತೆ, ನಿಮಗೆ ಧನ್ಯವಾದಗಳು ಮೇಡಮ್ ಅಂತ ಹೇಳ್ತಾ ಇದ್ದಾರೆ. ತುಂಬ ಖುಷಿಯ ವಿಚಾರ. ಯಾಕಂದರೆ ಈ ತಾಯಿಯ ಮಂತ್ರಗಳೇ ಅಷ್ಟು ಸ್ನೇಹಿತರೆ. ನಮಗೆ ಏನಾದರೂ ಎಷ್ಟೇ ಸೀರಿಯಸ್ ಆಗಿ ಆರೋಗ್ಯ ಸಮಸ್ಯೆಗಳು ಅನ್ನೋದು ಬಂದಿದ್ದರೂ ಕೂಡ, ಹಾಗೆ ದಿಕ್ಕು ತೋಚದೆ ಇರುವಂಥ ಸಂದರ್ಭಗಳಲ್ಲಿ ನಮಗೆ ಯಾರು ಕೈ ಹಿಡೀತಾ ಇಲ್ಲ, ನಮ್ಮ ಕಷ್ಟಕ್ಕೆ ಯಾರು ಸ್ಪಂದಿಸ್ತಾ ಇಲ್ಲ ಅನ್ನುವಾಗ ನಾವು ಈ ಮಂತ್ರಗಳನ್ನು ಹೇಳ್ಕೊಂಡಾಗ ಆ ತಾಯಿ ನಮಗೆ ಶ್ರೀರಕ್ಷೆಯಾಗಿ ನಿಲ್ತಾಳೆ. ಫೋಟೋ ಅಥವಾ ವಿಗ್ರಹ ಏನಾದರೂ ಇದ್ದರೆ ನೀವು ಆ ತಾಯಿಗೆ ಕುಂಕುಮ ಅಭಿಷೇಕ ಮಾಡಿ ಅಥವಾ ಅರಿಶಿಣದ ಅಭಿಷೇಕ ಕೂಡ ಮಾಡಬಹುದು. ಇನ್ನೂ ವಿಶೇಷವಾಗಿ ಜೇನುತುಪ್ಪದ ಅಭಿಷೇಕ ಅಂದರೆ ತಾಯಿಗೆ ತುಂಬ ಪ್ರೀತಿಕರ. ಆ ಥರ ಮಾಡಿಬಿಟ್ಟು ನೀವು ಸಾಕಷ್ಟು ಜನ ಒಡವೆಗಳು ಹೊಸದಾಗಿ ತಗೊಳ್ಳುವಂಥವ್ರಿಗೆ ಒಂದು ಕನಸಿನ ಮಾತು ಅಂತಲೇ ಹೇಳ್ಬಹುದು ಈಗಿನ ಒಂದು ರೇಟ್ಗಳನ್ನು ನಾವು ನೋಡಿದಾಗ. ಅದಕ್ಕೋಸ್ಕರ ಇಟ್ಟಿರುವಂಥ ಒಡವೆಗಳನ್ನಾದರೂ ನಾವು ಬಿಡಿಸ್ಕೊಳ್ಬೇಕಕ್ಕ. ಒಂದೊಂದು ರೂಪಾಯಿ ಕೂಡಿಟ್ಟು ನಾವು ಬಿ ಕಷ್ಟಪಟ್ಟು ತಗೊಂಡಿದ್ವಿ, ಏನೋ ಕಷ್ಟಗಳಿಗೆ ಇಟ್ಕೊಂಡ್ಬಿಟ್ಟಿದ್ದೀವಿ, ಅದನ್ನು ಬಿಡಿಸ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ ಅಂತ ಯಾರಿಗನ್ಸ್ತಾ ಇರುತ್ತೆ ನೋಡಿ, ಅವರು ಪಂಚಮಿ ತಿಥಿಯಂದು ಸ್ನೇಹಿತರೆ ನೀವು ಆ ತಾಯಿಯ ನಾಮಗಳನ್ನು ಹೇಳ್ಕೊಳ್ಳಿ ಸಾಕು. ಏನು ಬಂದಿಲ್ಲ ಅಂದ್ರೂ ವಜ್ರಘೋಷಂ ಅಂತ ಹೇಳಿದ್ರೆ ಸಾಕಾಗುತ್ತೆ. ಇಲ್ಲಾಂದರೆ ಇವತ್ತು ನಾನೊಂದು ಮಂತ್ರನ ಶೇರ್ ಮಾಡ್ತಾಯಿದ್ದೀನಿ. ಆ ಮಂತ್ರ ಹೇಳ್ಕೊಂಡು ಕೂಡ ನೀವು ಆ ತಾಯಿಯ ವಿಗ್ರಹ ಇಲ್ಲ ಅಂದರೂ ಕೂಡ ಒಂದು ದೀಪ ಹಚ್ಚಿ, ಮಣ್ಣಿನ ದೀಪ, ಆ ಪಂಚ ದೀಪಾರಾಧನೆ ಕೂಡ ಮಾಡಬಹುದು ಅಥವಾ ಪಂಚಬತ್ತಿಯ ದೀಪಾರಾಧನೆ ಕೂಡ ಮಾಡಬಹುದು. ದೀಪದ ಮುಂದೆ ಒಂದು ಪ್ಲೇಟನ್ನು ಇಟ್ಬಿಟ್ಟು ತಾಯಿಯ ನಾಮಗಳನ್ನು ಹೇಳ್ಕೊಳ್ತಾ ನೀವು ಕುಂಕುಮಾರ್ಚನೆ ಮಾಡಿ. ಆಗ ನೀವು ಏನು ಒಡವೆಗಳನ್ನ ಇಟ್ಟಿರ್ತೀರಾ ಅಥವಾ ಸಾಲಗಳು ಮಾಡ್ಕೊಂಡಿರ್ತೀರಾ, ಅದನ್ನು ತೀರಿಸೋದಕ್ಕೆ ಹಾಗೂ ಒಡವೆಗಳನ್ನ ಬಿಡಿಸ್ಕೊಳ್ಳೋದಕ್ಕೆ ತುಂಬಾ ಒಳ್ಳೆಯದಾಗುತ್ತೆ. ಕುಂಕುಮಾರ್ಚನೆ ಮಾಡೋದ್ರಿಂದ ನಮ್ಮ ಸರ್ವ ಕಷ್ಟಗಳು ಕೂಡ ನಿವಾರಣೆ ಆಗುತ್ತೆ, ಸರ್ವ ದೋಷಗಳು ಕೂಡ ತೊಲಗೋಗುತ್ತೆ. ಈ ಕುಂಕುಮಾರ್ಚನೆ ಅನ್ನೋದು ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಮೂರು ಅಥವಾ ಐದು ಪಂಚಮಿ ನಾವು ಮಾಡ್ತೀವಿ ತಾಯಿ ಅಂತ ಸಂಕಲ್ಪ ಮಾಡಿಕೊಂಡು ನಿಮಗೆ ಮನೆ ಕಟ್ಟೋದಿದ್ರೆ ಅಥವಾ ದೊಡ್ಡ ದೊಡ್ಡ ಸಾಲ ತೀರಿಸೋದಿದ್ರೆ, ಮದುವೆ ಮಾಡೋದಿದ್ರೆ, ಏನೇ ಒಂದು ದೊಡ್ಡ ಕೆಲಸಗಳಿಗೆ ನೀವು ಕೈ ಹಾಕಿದರೆ ಅದು ನಿರ್ವಿಘ್ನವಾಗಿ ನೆರವೇರಬೇಕು ಅನ್ನೋದಿದ್ರೆ ಆ ತಾಯಿಗೆ ನೀವು ತೆಂಗಿನಕಾಯಿ ದೀಪಾರಾಧನೆ ಮಾಡಬಹುದು ಅಥವಾ ಈ ರೀತಿ ಪಂಚಬತ್ತಿಗಳ ದೀಪಾರಾಧನೆ ಮಾಡಿ. ಇವತ್ತು ನಾನು ತಿಳಿಸ್ತಾ ಇರುವಂಥದ್ದು ಐದು, ನೀವು ಐದು ರೂಪಾಯಿಂದು ಕಾಯಿನ್ ತಗೊಳ್ಳಿ. ಐದು ರೂಪಾಯಿಂದು ಐದು ಕಾಯಿನ್ಸನ್ನು ತಗೊಂಡು ಅದು ಗೋಲ್ಡ್ ಕಲರಲ್ಲಿ ಇರುತ್ತಲ್ವ, ಸಾಧ್ಯವಾದಷ್ಟು ಆ ಥರ ಇರುವಂಥದ್ದನ್ನು ತಗೊಂಡು ನೀವು ಒಂದು ಪ್ಲೇಟಲ್ಲಿ ಇಡಿ. ಫೋಟೋ ವಿಗ್ರಹ ಇಲ್ಲ ಅಂದ್ರೂ ಫೋಟೋ ವಿಗ್ರಹ ಇದ್ದರೆ ನೀವು ಆ ತಾಯಿಯನ್ನು ಕ್ಲೀನಾಗಿ ಅಂದರೆ ಫೋಟೋ ಒರೆಸಿ ಅರಿಶಿನ ಕುಂಕುಮ ಗಂಧ ಇಟ್ಟು ಕೆಂಪು ಹೂಗಳಿಂದ ಅಲಂಕಾರ ಮಾಡಿಕೊಂಡು ಗೆಜ್ಜೆ ವಸ್ತ್ರವನ್ನು ಹಾಕಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ ಈ ದಿನ ನಾವು ಆ ಥರ ಅಲಂಕಾರ ಮಾಡ್ಕೊಳ್ಳೋದು. ಹಾಗೆ ಆ ತಾಯಿಗೆ ಭೂಮಿಯ ಒಳಗೆ ಬೆಳೆದಿರುವಂಥ ಒಂದು ತರಕಾರಿ ಆಗಿರಬಹುದು ಅಥವಾ ಹಣ್ಣುಗಳಾಗಿರಬಹುದು, ತುಂಬ ಪ್ರೀತಿಕರ. ಇವುಗಳಲ್ಲಿ ಯಾವುದಾದ್ರೂ ಒಂದಾದರೂ ಇಡಬಹುದು ಅಥವಾ ಯಾವುದೂ ಆಗಲಿಲ್ಲ ಅಂದರೆ ನೀವು ಒಂದು ಗೆಣಸು, ಕಡಲೆಕಾಯಿ ಅಥವಾ ಕಬ್ಬು ಈ ಥರ ಇಡಬಹುದು. ಇದು ಕೂಡ ಇಡೋದಕ್ಕೆ ಸಾಧ್ಯ ಆಗಲಿಲ್ಲ ಅಂದರೆ ಒಂದು ದಾಳಂಬ್ರಿ ಹಣ್ಣನ್ನಾದರೂ ನೀವು ಬಿಡಿಸ್ಬಿಟ್ಟು ಒಂದು ಪ್ಲೇಟಲ್ಲಿ ಇಟ್ಟು ಆ ತಾಯಿಗೆ ಮ ಒಂದು ಪೂಜೆಯನ್ನು ಮಾಡಿಕೊಳ್ಳಿ. ಅಥವಾ ಅದು ಆಗಲಿಲ್ಲ ಅಂದರೂ ಕೂಡ ಒಂದು ತುಂಡು ಬೆಲ್ಲ ಅಥವಾ ಬೆಲ್ಲದ ಪಾನಕ ಈ ಥರ ಮಾಡಿಬಿಟ್ಟು ನೀವು ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟೇ ಮಾಡಿ. ಇದಕ್ಕೆಲ್ಲ ಸಾಲಗಳು ಮಾಡಿಕೊಂಡು ಅಥವಾ ಬೇರೆಯವ್ರ ಹತ್ರ ದುಡ್ಡು ಇಸ್ಕೊಂಡು ಮಾಡೋದಕ್ಕೆ ಹೋಗಬೇಡಿ. ನಿಮ್ಮ ಕೈಯಲ್ಲಿ ಏನಾಗುತ್ತೋ ಅಷ್ಟು ಮಾತ್ರನೇ ಮಾಡಿ ಸ್ನೇಹಿತರೆ. ನಾವು ಬರೀ ಕೈ ಮುಗಿದ್ರೂ ಕೂಡ ಆ ತಾಯಿಗೆ ಅಷ್ಟೇ ತುಂಬ ಸಂತೋಷ ಆಗುತ್ತೆ. ನಮ್ಮ ಮನಸ್ಸಲ್ಲಿ ನಿಷ್ಕಲ್ಮಶವಾಗಿ ನಾವು ಆ ತಾಯಿ ಮುಂದೆ ನಿಂತ್ಕೊಂಡು ತಾಯಿ ನಮಗೆ ದಾರಿ ತೋರಿಸಮ್ಮ ಅಂತ ಕೇಳ್ಕೊಳ್ಳೋದ್ರಿಂದ ಈ ಥರ ಇದ್ದರೆ ಮಾಡಿ ನೋಡಿ, ಇಲ್ಲಾಂದರೆ ಹಾಗೆ ನೀವು ದೀಪ ಹಚ್ಚಿಬಿಟ್ಟು ಆ ತಾಯಿಗೆ ಐದೈದು ರೂಪಾಯಿಂದು ಐದು ಕಾಯಿನ್ಸನ್ನು ತಗೊಂಡು ಒಂದು ಪ್ಲೇಟಲ್ಲಿ ಇಡಬೇಕು. ಇಟ್ಬಿಟ್ಟು ನೀವೇನು ಮಾಡಬೇಕು ಅಂದರೆ ಕೇಳ್ಕೊಳ್ಳಿ, ನಿಮಗೆ ಕೋರಿಕೆ ಅಥವಾ ಸಮಸ್ಯೆ ಏನಿರುತ್ತೆ ನೋಡಿ, ಅದನ್ನು ನೀವು ಒಂದು ಚೀಟಿಯಲ್ಲಾದರೂ ಬರಿಬಹುದು ಅಥವಾ ಹಾಗೇ ಹೇಳ್ತೀವಕ್ಕ ನಾವು ಹೇಳ್ಕೊಳ್ತೀವಿ ಅಂದರೂ ಕೂಡ ತೊಂದರೆ ಇಲ್ಲ, ಹೇಳ್ಕೊಳ್ಬಹುದು. ಹೇಳ್ಕೊಳ್ತಾ ನೀವು ಇದನ್ನು ಇದರಲ್ಲಿ ಅಂದರೆ ಆ ಪ್ಲೇಟಲ್ಲಿ ಏನಾದರೂ ನೀವು ಕೋರಿಕೆ ಬರೆದಿದ್ದರೆ ಕಾಯಿನ್ಸ್ ಇಟ್ಟಿರ್ತೀರಲ್ವ, ಐದೈದು ರೂಪಾಯಿ ಕಾಯಿನನ್ನು, ಆ ಕಾಯಿನ್ಸ್ ಜೊತೆ ನೀವು ನಿಮ್ಮ ಕೋರಿಕೆ ಅಥವಾ ತೊಂದರೆ ಏನಿರುತ್ತೋ ಅದನ್ನು ಬರೆದು ಬಿಟ್ಟಿದ್ದೆ ಅದ್ರ ಮೇಲೆ ಇಟ್ಬಿಟ್ಟು ಕೇಳ್ಕೊಳ್ಬೇಕಾಗುತ್ತೆ. ಕೇಳಿಕೊಂಡು ತಾಯಿ ಈ ರೀತಿ ನಮಗಿದೆ, ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಮ್ಮ ಅಂತಂದ್ಬಿಟ್ಟು ನೀವು ನಾನು ಡಿಸ್ಪ್ಲೇ ಮಾಡಿದ್ದೀನಲ್ವ ಆ ಮಂತ್ರವನ್ನು ನೀವು ಇಪ್ಪತ್ತ ಒಂದು ಬಾರಿ ಹೇಳ್ಕೊಂಡು ರಾತ್ರಿ ಮಲಗಿ ಸ್ನೇಹಿತರೆ. ಅಕ್ಕ ನಾವು ಕೆಲಸಗಳಿಗೆ ಹೋಗ್ಬಿಟ್ಟಿದ್ದೀವಿ, ಕಾರಣಾಂತರಗಳಿಂದ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂತ ಹೇಳುವಂಥವರು ಮಂತ್ರ ಜಪ ಆದರೂ ಮಾಡಿ ರಾತ್ರಿ ಮಲ್ಕೊಳ್ಳಿ. ಆದರೆ ಪಂಚಮಿ ಪೂಜೆ ಮಾಡ್ಕೊಳ್ಳೋದು ಬಹಳ ಶ್ರೇಯಸ್ಕರ ಸ್ನೇಹಿತರೆ. ನಮಗೆ ತಿಂಗಳಲ್ಲಿ ಎರಡು ಪಂಚಮಿ ತಿಥಿ ಬರುತ್ತೆ. ಆ ದಿನಗಳಲ್ಲಿ ಶುದ್ಧವಾಗಿ ನಾವು ತಲೆಗೆ ಸ್ನಾನ ಮಾಡಿ ಮನೆಯನ್ನು ಶುಚಿಗೊಳಿಸಿ ನಾವು ದೇವರ ಪೂಜೆ ಯಾವ ಥರ ಮಾಡ್ತೀವೋ, ಮನೆಯಲ್ಲಿ ಯಥಾವತ್ತಾಗಿ ವಾರ ವಾರ ಯಾವ ಥರ ಮಾಡ್ತೀವೋ ಅದೇ ಥರನೇ, ಇನ್ನು ಬೇರೆ ಸ್ಪೆಷಲ್ಲಾಗಂತೂ ಏನೂ ಮಾಡೋದಿಲ್ಲ. ಇದೇ ರೀತಿಯೇ ನೀವು ಮಾಡಿಕೊಳ್ಳುವಂಥದ್ದು. ಏನು ನಿಮಗೆ ಸಂಕಲ್ಪಗಳಿರುತ್ತೆ ನೋಡಿ, ಅಂದರೆ ಕೋರಿಕೆಗಳು ನೆರವೇರಿಸ್ಕೊಳ್ಳೋದಕ್ಕೆ ಅದನ್ನು ಮಾಡ್ಕೊಳ್ಬೇಕಾದ್ರೆ ಸ್ವಲ್ಪ ಅದ್ರ ಜೊತೆ ನೀವು ನಿಂಬೆ ಹಣ್ಣಿನ ಅಂದರೆ ಐದು ನಿಂಬೆ ಹಣ್ಣುಗಳನ್ನು ತಗೊಂಡು ಕೂಡ ಕೋರಿಕೆಗಳನ್ನು ಅದ್ರ ಮೇಲೆ ಬರೆದು ಕೂಡ ಮಾಡ್ಕೊಳ್ಬಹುದು, ಅಥವಾ ಚೀಟಿ ಬರೆದು ಕೂಡ ಪ್ಲೇಟಲ್ಲಿ ಇಡಬಹುದು. ಏನೇ ಮಾಡಿದ್ರೂ ಕೂಡ ಇವತ್ತು ಅಷ್ಟು ವಿಶೇಷವಾಗಿರುತ್ತೆ. ಆ ತಾಯಿಯನ್ನು ಅಮ್ಮ ಅಂತ ಕರೆದ್ರೂ ಕೂಡ ಸಾಕು ಸ್ನೇಹಿತರೆ. ರಾತ್ರಿ ಮಲಗುವಾಗ ನೀವು ನಂಬಿಕೆಯಿಂದ ಈ ಕೆಲಸಗಳನ್ನ ಮಾಡಿಕೊಂಡು, ನಾನಿಲ್ಲಿ ಡಿಸ್ಪ್ಲೇ ಮಾಡಿದ್ದೆ ಅಲ್ವಾ, ಆ ಮಂತ್ರ ಜಪವನ್ನು ನೀವು ಇಪ್ಪತ್ತೊಂದು ಬಾರಿ, ಅದಕ್ಕೂ ಮೇಲೆ ನಾವು ಹೇಳ್ಕೊಳ್ತೀವಿ ಅಂದರೂ ಕೂಡ ಸಂತೋಷನೇ, ಹೇಳ್ಕೊಳ್ಬಹುದು. ಹೇಳ್ಕೊಂಡು ಮಾಡಿಕೊಳ್ಳಿ. ಹಾಗೆ ಆ ಐದು ರೂಪಾಯಿಂದು ನೀವು ಐದು ಇಟ್ಟು ಮಾಡ್ಕೊಂಡಿರ್ತೀರಲ್ವ, ಅದನ್ನು ಮಾರನೇ ದಿನ ನೀವು ತೆಗೆದು ಬಿಟ್ಟಿದ್ದೆ ನಿಮ್ಮ ದೇವ್ರ ಮನೆಗೆ ಏನಾದರೂ ಪೂಜೆಗೆ ಅವಶ್ಯಕತೆ ಇರುತ್ತಲ್ವ ಅದನ್ನು ಕೊಂಡುಕೊಳ್ಬಹುದು. ಅದ್ರ ಜೊತೆ ಕಾಸು ಹಾಕ್ಬಿಟ್ಟು ಇನ್ನೇನು ಅದನ್ನು ಬೇರೆ ರೀತಿ ಏನು ಬಳಸ್ಕೊಳ್ಳೋದು ಬೇಡ, ಆ ಥರ ಮಾಡಿದ್ರೆ ಆಯಿತು. ಇದನ್ನು ಮಾಡಿ ನೋಡಿ ನಿಮಗೆ ಯಾವ ಥರ ಒಂದು ರಿಸಲ್ಟು ಅನ್ನೋದು ಗೊತ್ತಾಗುತ್ತೆ. ಒಂದು ಎರಡು ಮೂರು ಪಂಚಮಿ ಅಷ್ಟರಲ್ಲೇ ಗೊತ್ತಾಗ್ಬಿಡುತ್ತೆ, ಇಷ್ಟೇ ಸುಲಭವಾಗಿ.